ನೀಟ್ ಪರೀಕ್ಷೆಯಲ್ಲಿ ದೇಶಕ್ಕೆ ಮೊದಲ ರ್ಯಾಂಕ್ ಪಡೆದ ಬೆಂಗಳೂರಿನ ಸ್ಯಾಮ್ ಶಿಯಸ್ ಜೋಸೆಫ್ ರವರಿಗೆ ಕಾಲೇಜು ಆಡಳಿತ ಮಂಡಳಿ ವತಿಯಿಂದ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿತ್ತು ಬೆಂಗಳೂರು ನಗರ ಜಿಲ್ಲೆಯ ಕಸವನಹಳ್ಳಿಯಲ್ಲಿರುವ ನಾರಾಯಣ ಕೋ ಕಾವೇರಿ ಭವನ ಕಾಲೇಜಿನಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು ಇನ್ನು ನಾರಾಯಣ ವಿದ್ಯಾಸಂಸ್ಥೆಯ ಎಂಟು ವಿದ್ಯಾರ್ಥಿಗಳಾದ ಸ್ಯಾಮ್ ಶ್ರೇಯಸ್ ಜೋಸೆಫ್ ಕೆ ಸಂದೀಪ್ ಚೌಧರಿ ಶ ಪಿ ಆದಿತ್ಯ ಕುಮಾರ್ ಶಶಾಂಕ್ ಶರ್ಮಾ ಈಶಾ ಪಟಾರಿ ಪ್ರಸೀತಾ ದರ್ಸ್ ಪಗ್ದಾರ್ ವಿದ್ಯಾರ್ಥಿಗಳು ಆಲ್ ಇಂಡಿಯಾ ಓಪನ್ ಕೆಟರಿಯಲ್ಲಿ ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಇಪ್ಪತ್ತು ಅಂಕಗಳನ್ನ ಪಡೆದು ಫಾಸ್ಟ್ ರ್ಯಾಂಕ್ ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ ಅದೇ ರೀತಿ ನಾರಾಯಣ ವಿದ್ಯಾಸಂಸ್ಥೆಯ ಇಪ್ಪತ್ತಾರು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹದಿನೈದು ಅಂಕಗಳನ್ನ ಪಡೆದುಕೊಂಡರೆ ನಲವತ್ತೈದು ವಿದ್ಯಾರ್ಥಿಗಳು ಏಳ್ನೂರ ಇಪ್ಪತ್ತಕ್ಕೆ ಏಳ್ನೂರ ಹತ್ತು ಅಂಕಗಳನ್ನ ಪಡೆದಿರುತ್ತಾರೆ ಒಟ್ಟಾರೆಯಾಗಿ ನೂರ ಐದು ವಿದ್ಯಾರ್ಥಿಗಳು ಏಳ್ನೂರಕ್ಕಿಂತ ಅಧಿಕ ಅಂಕಗಳನ್ನು ಪಡೆದುಕೊಂಡಿದ್ದಾರೆ ಇನ್ನು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ಸ್ಯಾಮ್ ಶ್ರೇಯಸ್ ಜೋಸೆಫ್ ಕಾಲೇಜಿನ ಶಿಕ್ಷಕರ ಮಾರ್ಗದರ್ಶನ ಹಾಗೂ ಪೋಷಕರ ಸಹಕಾರದಿಂದ ನೀಟ್ ಪರೀಕ್ಷೆಯಲ್ಲಿ ಮೊದಲ ರ್ಯಾಂಕ್ ಪಡೆಯಲು ಸಾಧ್ಯವಾಯಿತು ಮುಂದೆ ವೈದ್ಯನಾಗಿ ಸಮಾಜ ಸೇವೆ ಮಾಡುವುದಾಗಿ ಶ್ರೇಯಸ್ ತಿಳಿಸಿದರು ಶ್ರೇಯಸ್ ತಂದೆ ಡಾಕ್ಟರ್ ರಾಜೇಂದ್ರ ಮಾತನಾಡಿ ಕಾಲೇಜಿನಲ್ಲಿ ಉತ್ತಮ ತರಬೇತಿ ನೀಡಿದ ಹಿನ್ನೆಲೆಯಲ್ಲಿ ಮಗ ಸಾಧನೆ ಮಾಡಲು ಸಾಧ್ಯವಾಯಿತು ನಾನು ಸಹ ವೈದ್ಯಕೀಯ ವೃತ್ತಿಯಲ್ಲಿದ್ದು ಮಗನಿಗೆ ಸಾಧನೆ ಮಾಡಲು ಎಲ್ಲ ರೀತಿಯ ಸಹಕಾರ ಮಾಡುವುದಾಗಿ ಡಾಕ್ಟರ್ ರಾಜೇಂದ್ರ ತಿಳಿಸಿದರು ಕಾಲೇಜಿನ ಸಾವಿರಾರು ವಿದ್ಯಾರ್ಥಿಗಳು ಸ್ಯಾಮ್ ಶ್ರೇಯಸ್ ಜೋಸೆಫ್ರವರಿಗೆ ಶುಭಾಶಯ ಕೋರಿದರು ಕಾಲೇಜಿನ ಮುಖ್ಯಸ್ಥರಾದ ಸುರೇಂದರ್ ರೆಡ್ಡಿ ಮಾತನಾಡಿ ನಮ್ಮ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿ ನೀಟ್ ಪರೀಕ್ಷೆಯಲ್ಲಿ ಪ್ರಥಮ ರ್ಯಾಂಕ್ ಪಡೆದ ಶ್ರೇಯಸ್ಗೆ ಅಭಿನಂದನೆ ಸಲ್ಲಿಸಿದರು ಶಿಕ್ಷಕರು ಹಾಗೂ ಆಡಳಿತ ಮಂಡಳಿಯ ಪರಿಶ್ರಮದಿಂದ ಉತ್ತಮ ಸಾಧನೆ ಮಾಡಲು ಪ್ರೇರಣೆಯಾಯಿತು ಎಂದು ಅವರು ಪ್ರಶಂಸೆ ವ್ಯಕ್ತಪಡಿಸಿದರು This dream last three years we tried 720 mark. Uh, by God's grace we missed out below 100 rank. But this time by God's support we reached 720 out of 720, all India first rank. So very happy moment today. So once again thanks to Narana management, congratulations to Sam's race. As well as his parents. I'm Shreyas Joseph. I secured All India Rank 1 in NEET 2024. Uh, we are all very happy about the result, and I'm happy that my dream to become a doctor can now be fulfilled. I'd like to also congratulate everyone who has participated in the exam this year, and I'd like to especially thank uh, my parents and my teachers at Narayana CEO Kaveri Bhavan who have been with me every step of the way. Um, they have always supported me in every way possible, and have uh, monitored my work very closely over the last two years. As my teachers were very approachable throughout my uh, interactions with them, they explained all my doubts very clearly, and uh, they gave they gave very good notes as well, which helped me in my preparation. I am not sure what uh, specialty I'll go into. ಬಟ್ ಹೋಪ್ಫುಲಿ ಓವರ್ ದ ನೆಕ್ಸ್ಟ್ ಫ್ಯೂ ಇಯರ್ಸ್ ಐ ವಿಲ್ ಲರ್ನ್ ವಾಟ್ ಶೂಟ್ಸ್ ಮೀ ಬೆಸ್ಟ್ ಆ್ಯಂಡ್ ಐ ವಿಲ್ ಟ್ರೈ ಟು ಡೆವಲಪ್ ಮೈ ಸ್ಕಿಲ್ಸ್ ಆ್ಯಸ್ ಅ ಗುಡ್ ಡಾಕ್ಟರ್ ಟು ಹೆಲ್ಪ್ ಸೊಸೈಟಿ ಇನ್ ವಾಟ್ ಆರ್ ವೇ ಪಾಸಿಬಲ್ ಹುಡುಗ ಸ್ಯಾಮ್ ಶ್ರೇಯಾಸ್ ಜೋಸೆಫ್ ಈ ನೀಟ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಫಸ್ಟ್ ರ್ಯಾಂಕ್ ತೊಗೊಂಡಿರೋದು ತುಂಬ ಹೆಮ್ಮೆ ನಮಗೆ ಮುಖ್ಯವಾಗಿ ದೇವರಿಗೆ ಮಹಿಮೆ ಫಸ್ಟು ಅದಾದಮೇಲೆ ನಮ್ಮ ನಾರಾಯಣ ಕೋಕಾವೇರಿ ಭವನ್ ಪ್ರಿನ್ಸಿಪಲ್ ಸರು ಮ್ಯಾಡಮ್ಸು ಟೀಚರ್ಸ್ ಎಲ್ಲರೂ ಅವನಿಗೆ ಒಳ್ಳೆಯ ಟ್ರೈನಿಂಗ್ ಕೊಟ್ಟು ಅವನಿಗೆ ಯಾವಾಗ ಯಾವಾಗ ಡೌಟ್ಸ್ ಏನಾದರೂ ಇದ್ದರೆ ಅದನ್ನು ಚೆನ್ನಾಗಿ ಕ್ಲಾರಿಫೈ ಮಾಡಿ ಅವನನ್ನು ಇಷ್ಟು ದೂರ ಬರಲಿಕ್ಕೆ ಸಹಾಯ ಮಾಡಿದ್ದಾರೆ ಅವರೆಲ್ಲರಿಗೂ ನಮ್ಮ ಮನದಿಂದ ಆಳ್ ಮನದಿಂದ ಥ್ಯಾಂಕ್ಸ್ ಹೇಳಬೇಕಂತ ದೊಡ್ಡ ಕ್ರಾಸ್ ಮಾಡ್ತಾನೆ ಅಂತ ಕಾನ್ಫಿಡೆನ್ಸ್ ಇತ್ತು ನನಗೆ ಬಟ್ ಸೆವೆನ್ ಟ್ವೆಂಟಿ ಒಂದು ಸೆವೆನ್ ಟ್ವೆಂಟಿ ಅಂದರೆ ಅದು ದೇವರಿಗೆ ದೊಡ್ಡ ನಮಸ್ಕಾರ ಆಮೇಲೆ ನಮ್ಮ ಟೀಚರ್ಸ್ ಅವರಿಗೆ ಎಲ್ರಿಗೂ ದೊಡ್ಡ ದೊಡ್ಡ ಮಹಾ ದೊಡ್ಡ ನಮಸ್ಕಾರ ಹೇಳಿ ನಾನು ಡಾಕ್ಟ್ರ್ ಇರೋದರಿಂದ ಅವನಿಗೆ ಒಳ್ಳೆಯ ಸಪೋರ್ಟ್ ಕೊಡ್ಬೋದು ಅಂತ ನಾನು ನಂಬ್ತೀನಿ ಸೊ ದೇವ್ರದಯದಿಂದ ದೇಹದಿಂದ ಅವನು ಚೆನ್ನಾಗಿ ಮಾಡಬೇಕಂತ రు ఆఫు ఇట్స్ అ వెరీ హ్యాపీ మూమెంట్ ఫర్ ఆల్ ఆఫ్ ఫస్ట్ దాట్ అవర్ స్టూడెంట్ శ్యామ్ రేస్ జోసెఫ్ సెక్యూర్డ్ ఆల్ ఇండియా ఫస్ట్ ర్యాంక్ ఇన్ మీట్ టూ థౌసండ్ ట్వంటీ ఫోర్ అండ్ ఇట్స్ అ వెరీ హ్యాపీ మూమెంట్ ఫర్ ఆల్ ఆఫ్ అవర్ టీచర్స్ అండ్ ది హార్డ్ వర్క్స్ ఆఫ్ ఆల్ అవర్ టీచర్స్ ఇన్ టు ట్రూ అండ్ రియాలిటీ టుడే అండ్ వీ హ్యావ్ ఘాట్ గ్రేట్ గుడ్ సపోర్ట్ ఫ్రమ్ ఆర్ మేనేజ్మెంట్ పర్టికులర్లీ ఫ్రమ్ సార్ and uh, Rupa ma'am, AGM M, and the principal sir and uh, Narana management as a, as a total to achieve in this and they supported us and they guided us in every every stage of our journey and in this success and I especially thank all of them and I congratulate uh, uh, Sam sir and for his uh, beautiful success and I congratulate him and I wish him best for all his uh, dreams that he actually dreamed to come true in in the future right congratulations uh, sam yeah so thank you, Jalita, Mary. How you no, it's a very happy moment for all of us um, you know i would like to thank god first and then i would like to you know congratulate sam for this achievement he's a very hard-working boy and he never gives up at uh, any point of time he would you know until he achieves it he would always do it and this is not the first time he has already proved it in different ways you know from the from his childhood and then uh, i would like to thank my family and kaveri uh, bhavan uh, team uh, sir uh, madam gausser, uh, and all the teachers who, who were you know very good support for him so i am really thankful that we chose this school actually thank you good have to say What's about you, okay. Oh, I'm really happy because I have been waiting for this for more than two years. Because he used to just study and then we barely even used to talk. So I was waiting for the exams to get over and hoping for a good mark so that we could have fun after that. And thankfully that happened. And I would like to thank the entire Narayana team um, Surendra Nathredi, sir, Gau sir, Rupa, ma'am and the other teachers who taught my brother. And I'll also have to thank my parents and myself because we all motivated him. Mm -hmm. And I, we always sat up late night with him, even though he used to study till like 1 o'clock and sometimes even more than that. Mm -hmm.